ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ ಫನ್ನಿ ಫ್ರೆಂಡ್ಸ್. ಇವತ್ತು ನಿಮಗೆ ಡಯಾಬಿಟಿಸ್ ಇರೋರಿಗೆ ಯಾವ್ಯಾವ ಫುಡ್ಡು ಒಳ್ಳೆಯದು ಅಂತ ನಿಮಗೆ ಹೇಳ್ಕೊಡ್ತೇನೆ. ಹಾಗೆ ಇದರಲ್ಲಿ 2 ಟೈಪ್ ಡಯಾಬಿಟಿಸ್ ಇದೆ. ಹಾಗೆ ಏನೇನು ಬೇಕು, ಅದಕ್ಕೆ ಯಾವ್ಯಾವ ಆಹಾರ ತೊಗೊಂಡ್ರೆ ಒಳ್ಳೆಯದು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ ಫ್ರೆಂಡ್ಸ್, ನಾನು ದಾಲ್ಚಿನ್ನಿ ಬಗ್ಗೆ ಹೇಳ್ತಾ ಇದ್ದೇನೆ. ದಾಲ್ಚಿನ್ನಿ ರಕ್ತದಲ್ಲಿನ ಸಕ್ಕರೆ ಪ್ರಮಾಣನ ಕಡಿಮೆ ಮಾಡುತ್ತೆ. ಇದು ಇನ್ಸುಲಿನ್ ಥರನೂ ಉಪಯೋಗ ಮಾಡುತ್ತೆ. ಹಾಗೆ ಆಹಾರ ಅಥವಾ ಪಾನೀಯಗಳಿಗೆ ದಾಲ್ಚಿನ್ನಿ ಸೇರಿಸಿ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಸೆಕೆಂಡದಾಗಿ ನಾನು ನುಗ್ಗೆ ಸೊಪ್ಪದಲ್ಲಿ ಇದರಲ್ಲಿ ಜೀವಸತ್ವಗಳು ಇದೆ, ಖನಿಜ ಮತ್ತು ಉತ್ಕರ್ಷಣ ನಿರೋಧಕ ಶಕ್ತಿ ತುಂಬಾ ತುಂಬಾ ಹೇರಳವಾಗಿದೆ. ಇದು ದೇಹದಲ್ಲಿನ ಉರಿಯೂತ ಕಡಿಮೆ ಮಾಡುತ್ತೆ. ಇದರ ಸೇವನೆಯಿಂದ ಮಧುಮೇಹ ಅಂದರೆ ಶುಗರನ್ನು ಕೂಡ ಕಡಿಮೆ ಮಾಡುವಂತಹ ಶಕ್ತಿ ಇದರಲ್ಲಿದೆ. ಹಾಗೆ ಮೂರನೇದಾಗಿ ನಾನು ನಿಮಗೆ ಹೇಳ್ತಾ ಇರುವುದು ಬಾರ್ಲಿ ಅಕ್ಕಿ, ಅಂದರೆ ಕೆಂಪಕ್ಕಿ, ಬಾರ್ಲಿ ಅಕ್ಕಿ ಹಾಗೆ ಓಟ್ಸು. ಈ ಧಾನ್ಯಗಳು ನಾರಿನಾಂಶ ಮತ್ತು ಪೋಷಕಾಂಶಗಳನ್ನು ತುಂಬಿದೆ. ಹಾಗೆ ಇದು ಕಡಿಮೆ ಗ್ಲೈಸ್ಮಿಕ್ ಅಂಶನ ಹೊಂದಿದ್ದು ಇದರಲ್ಲಿ ರಕ್ತದಲ್ಲಿರುವಂಥ ಸಕ್ಕರೆ ಪ್ರಮಾಣನ ಕಡಿಮೆ ಇರುತ್ತೆ. ಹಾಗೆ ಕೂಡ ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಹಾಗೆ ನಾಲ್ಕನೇದಾಗಿ ಹಣ್ಣುಗಳು ಯಾವ್ಯಾವುದು ಅಂತಂದರೆ ಸೀಬು ಹಣ್ಣು, ಪೇರ್ಲೆ ಹಣ್ಣಲ್ಲಿ ಸಿಟ್ರಸ್ ಅಂಶ ತುಂಬ ಇರುತ್ತೆ ಮತ್ತು ಕಡಿಮೆ ಗ್ಲೈಸ್ಮಿಕ್ ಸೂಚನೆಯನ್ನು ಹೊಂದಿರುತ್ತದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟನ ಒಂದೇ ಬಾರಿಗೆ ಏರಿಕೆಯಾಗುವುದನ್ನು ಕಡಿಮೆ ಮಾಡುತ್ತೆ. ನೀವು ಹೆಚ್ಚಾನೆಚ್ಚು ಜನ ನೋಡ್ತಾ ಇದ್ದೀರಾ, ಪೇರ್ಲೆ ಹಣ್ಣು ತುಂಬ ಅಂದರೆ ತುಂಬ ಒಳ್ಳೆಯದು ಶುಗರ್ ಇರೋರಿಗೆ. ಹಾಗೆ ಸೊಪ್ಪುಗಳಲ್ಲಿ ಯಾವುದು ಅಂತ ಕೇಳಿದರೆ ಕೆಂಪು ಸೊಪ್ಪು, ಹಾಗೆ ಪಾಲಕು, ಕೆಂಪು ಹರಿವೆ ಗೊತ್ತಲ್ವಾ, ಹಸಿರು ಹರಿವೆ ಅದು ಇರುತ್ತೆ, ಪಾಲಕು ಹರಿವೆ, ಮೆಂತ್ಯ ಸೊಪ್ಪು ತುಂಬ ಅಂದರೆ ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲೋರಿ ಕೂಡ ಮತ್ತು ಕಾರ್ಬೋಹೈಡ್ರೇಟು ಅಂಶ ಕಡಿಮೆ ಇರುತ್ತೆ. ಇದು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಹಾಗೆ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಹಾಗೆ ಬೇಳೆಕಾಳುಗಳಲ್ಲಿ ಯಾವುದು ಅಂತಂದರೆ ಮಸೂರು, ಕಡಲೆ, ಕಿಡ್ನಿ ಬೀನ್ಸು, ಹಾಗೆ ದ್ವಿದಳನ. ಇದರಲ್ಲಿ ಫೈಬರ್ ಅಂಶ ತುಂಬ ಇರುತ್ತೆ, ನಾರಿನ ಅಂಶ ಇರುತ್ತೆ, ಕಾರ್ಬೋಹೈಡ್ರೇಟು ಇದೆ. ಹಾಗೆ ಇದು ಕಡಿಮೆ ಗ್ಲೈಸ್ಮಿಕ್ ಅಂಶವನ್ನು ಹೊಂದಿದ್ದು ಇದರ ಸೇವನೆಯಿಂದ ರಕ್ತದಲ್ಲಿರುವ ಸಕ್ಕರೆ ಮಟ್ಟನ ಕಡಿಮೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಈ ಆಹಾರಗಳನ್ನು ತಪ್ಪಿಸಬೇಡಿ. ಹಾಗೆ ನೀವು ಹಾಗಲಕಾಯಿಯನ್ನು ತಗೊಳ್ಬೇಕು, ತುಂಬ ಅಂದರೆ ತುಂಬ ಒಳ್ಳೆಯದು ಹಾಗಲಕಾಯಿ. ಇದರಲ್ಲಿ ವಿಟಮಿನ್ ಸಿ, ಎ ಮತ್ತು ವಿವಿಧ ಉತ್ಕರ್ಷಣ ನಿರೋಧಕ ಶಕ್ತಿಗಳು ಇದೆ. ಹಾಗೆ ಹಾಗಲಕಾಯಿ ರಸದಲ್ಲಿ ತುಂಬ ಅಂದರೆ ತುಂಬ ಸಕ್ಕರೆ ಪ್ರಮಾಣನ ಹಾಗೆ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಲ್ಲಿಡೋದಕ್ಕೆ ಸಹಾಯ ಮಾಡುತ್ತೆ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಅಂಶ ಇದೆ. ಹಾಗೆ ಸಕ್ಕರೆ ಮಟ್ಟನ ಕಡಿಮೆ ಮಾಡುವ ಕೂಡ ಅದಕ್ಕೆ ಸಹಾಯ ಮಾಡುತ್ತದೆ. ಇದು ಇನ್ಸುಲಿನ್ ಅಂದರೆ ಇಂಜೆಕ್ಷನ್ ತೆಗೆದುಕೊಳ್ಳೋಕ್ಕಿಂತ ಒಳ್ಳೆಯದು. ನೀವು ನೆಲ್ಲಿಕಾಯಿನೂ ಉಪಯೋಗ ಮಾಡೋದು ತುಂಬ ಒಳ್ಳೆಯದು. ಅದು ಶುಗರ್ ಇರೋರಿಗೆ ತುಂಬ ಅಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಅಡುಗೆ ಮನೆಯಲ್ಲಿರುವಂಥ ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅಂಶ ಇರುತ್ತೆ ಮತ್ತು ಇದು ದೇಹದಲ್ಲಿನ ಉರಿಯೂತ ಕಡಿಮೆ ಮಾಡುತ್ತೆ. ಹಾಗೆ ಇದರ ರಕ್ತದ ಸಕ್ಕರೆ ಮಟ್ಟನ ಕಡಿಮೆ ಮಾಡೋದಕ್ಕೆ 100% ಸಹಾಯ ಮಾಡುವಂಥದ್ದು ಅಡುಗೆ ಮನೆಯಲ್ಲೇ ಇದೆ. ಹಾಗೆ ನಾವು ಪ್ರತಿಯೊಂದಕ್ಕೂ ಬಳಸುತ್ತಿರುವಂತಹ ಮೆಂತೆಕಾಳು, ಮೆಂತೆಯಲ್ಲಿ ಕರಗುವ ನಾರಿನ ಅಂಶ ಇದೆ. ಹಾಗೆ ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ರಾತ್ರಿ ಇಡೀ ನೀರಲ್ಲಿ ನೆನೆಸಿ ಮೆಂತೆ ಬೀಜನ ತೆಗೆದುಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು.
ನಮ್ಮ ಅಡುಗೆ ಮನೆಯಲ್ಲಿರುವಂಥ ಆಹಾರ ಪದ್ಧತಿಗಳನ್ನು ನಾವು ಸರಿಯಾಗಿ ಉಪಯೋಗ ಮಾಡಿಕೊಂಡರೆ ನಮ್ಮ ದೇಹದಲ್ಲಿರುವಂತಹ ರಕ್ತದ ಸಕ್ಕರೆ ಮಟ್ಟವನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದು. ಈ 10 ಬಗೆಯ ಆಹಾರವನ್ನು ದಿನನಿತ್ಯದಲ್ಲಿ ಒಂದೊಂದು ದಿವಸ ನೀವು ಬಳಸಿದರೆ 100% ನಿಮ್ಮ ಶುಗರ್ ಲೆವೆಲು ನಿಯಂತ್ರಣದಲ್ಲಿರೋದಂತೂ ಗ್ಯಾರಂಟಿ. ಈ ವಿಡಿಯೋ ಇಷ್ಟ ಆದರೆ ನೀವು ಖಂಡಿತ ಲೈಕ್ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಿಂದ ನಿಮಗೆ ತುಂಬ ಮಾಹಿತಿ.